BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಹಾಯ್, ನಮಸ್ತೆ. ಆಲ್ಮೋಸ್ಟ್ ಗಂಟೆ ಮೂರುವರೆ ಆಯಿತು ಬೆಳಗಿನ ಜಾವ. ಮಲಗಲಿಲ್ಲ ನಾನು, because ಯೂಟ್ಯೂಬ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ. ಅದೆಂತಪ್ಪ ಅಂದರೆ ಕೊತ್ತಲವಾಡಿ ಮೂವಿಲಿ ನಾವು ಆ್ಯಕ್ಟಿಂಗ್ ಮಾಡಿದ್ದು. ಆ ಮೂವಿಲಿ ನಮಗೆ ಸಂಭಾವನೆ ಎಂಥ ಪೇಮೆಂಟ್ ವಿಷಯದಲ್ಲಿ ಚೀಟಿಂಗ್ ಆಗಿದೆ ಅಂತ. ಅದು ಖಂಡಿತ ನಿಜ. ನಾನು ಒಂದು ರೂಪಾಯಿನೂ ಸಿಗಲಿಲ್ಲ ಅಂತ ನಾನು ಎಲ್ಲೂ ಹೇಳಲೇ ಇಲ್ಲ. ನಮ್ಮಮ್ಮ ಮಾತಾಡಿದ್ದು ಕಾಲ್ ರೆಕಾರ್ಡ್ ಲೀಕ್ ಆಗಿದೆ. ಅದು ಇವಾಗಲ್ಲ, ನನಗೆ ಪೇಮೆಂಟ್ ಸಿಗದೇ ಇರೋ ಟೈಮಲ್ಲಿ ಲೀಕ್ ಇದು ರೆಕಾರ್ಡ್ ಮಾಡಿರೋದು. ಬಟ್ ಈ ಟೈಮಲ್ಲಿ ಯಾರು ಲೀಕ್ ಮಾಡಿದ್ದಾರೆ ನಂಗೆ ಗೊತ್ತಿಲ್ಲ. ಸಿಗಲೇ ಇಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ. ಅದ್ರ ಬಗ್ಗೆ ನಾನೆಲ್ಲ ಕ್ಲಾರಿಟಿ ವಿಡಿಯೋನ ನಾನು ಯೂಟ್ಯೂಬ್ ಚಾನಲಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೇನೆ. ಸ್ವರ್ಣಾಸ್ ಡೈರೀಸ್ ಅಂತ ನನ್ನ ಯೂಟ್ಯೂಬ್ ಚಾನಲ್. ಹಾಗೆ ಅದಕ್ಕೆ ಇಲ್ಲಿ ಕೆಳಗಡೆ ಲಿಂಕ್ ಕೂಡ ಕೊಟ್ಟಿರ್ತೇನೆ, ಹೋಗಿ ನೋಡಿ ಒಂದ್ಸಲ ಕ್ಲಾರಿಟಿ ವಿಡಿಯೋನ, ಓಕೆನಾ? ಬಟ್ ಈ ಮೂವಿಯಿಂದ ಮೋಸ ಆಗಿರೋದಂತೂ ನಿಜ. ನೋಡುವ ಎಂತಾಗ್ತದೆ ಅಂತ ಹೇಳಿ, because ಇವಾಗ ಎಲ್ಲ. ಹಾಯ್, ನಮಸ್ತೆ. ಆಲ್ಮೋಸ್ಟ್ ಗಂಟೆ ಮೂರುವರೆ ಆಯಿತು ಬೆಳಗಿನ ಜಾವ. ಮಲಗಲಿಲ್ಲ ನಾನು, because ಯೂಟ್ಯೂಬ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ. ಅದೆಂತಪ್ಪ ಅಂದರೆ ಕೊತ್ತಲವಾಡಿ ಮೂವಿಲಿ ನಾವು ಆ್ಯಕ್ಟಿಂಗ್ ಮಾಡಿದ್ದು. ಆ ಮೂವಿಲಿ ನಮಗೆ ಸಂಭಾವನೆ ಎಂಥ ಪೇಮೆಂಟ್ ವಿಷಯದಲ್ಲಿ ಚೀಟಿಂಗ್ ಆಗಿದೆ ಅಂತ. ಅದು ಖಂಡಿತ ನಿಜ. ನಾನು ಒಂದು ರೂಪಾಯಿನೂ ಸಿಗಲಿಲ್ಲ ಅಂತ ನಾನು ಎಲ್ಲೂ ಹೇಳಲೇ ಇಲ್ಲ. ನಮ್ಮಮ್ಮ ಮಾತಾಡಿದ್ದು ಕಾಲ್ ರೆಕಾರ್ಡ್ ಲೀಕ್ ಆಗಿದೆ. ಅದು ಇವಾಗಲ್ಲ, ನನಗೆ ಪೇಮೆಂಟ್ ಸಿಗದೇ ಇರೋ ಟೈಮಲ್ಲಿ ಲೀಕ್ ಇದು ರೆಕಾರ್ಡ್ ಮಾಡಿರೋದು. ಬಟ್ ಈ ಟೈಮಲ್ಲಿ ಯಾರು ಲೀಕ್ ಮಾಡಿದ್ದಾರೆ ನಂಗೆ ಗೊತ್ತಿಲ್ಲ. ಸಿಗಲೇ ಇಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ. ಅದ್ರ ಬಗ್ಗೆ ನಾನೆಲ್ಲ ಕ್ಲಾರಿಟಿ ವಿಡಿಯೋನ ನಾನು ಯೂಟ್ಯೂಬ್ ಚಾನಲಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೇನೆ. ಸ್ವರ್ಣಾಸ್ ಡೈರೀಸ್ ಅಂತ ನನ್ನ ಯೂಟ್ಯೂಬ್ ಚಾನಲ್. ಹಾಗೆ ಅದಕ್ಕೆ ಇಲ್ಲಿ ಕೆಳಗಡೆ ಲಿಂಕ್ ಕೂಡ ಕೊಟ್ಟಿರ್ತೇನೆ, ಹೋಗಿ ನೋಡಿ ಒಂದ್ಸಲ ಕ್ಲಾರಿಟಿ ವಿಡಿಯೋನ, ಓಕೆನಾ? ಬಟ್ ಈ ಮೂವಿಯಿಂದ ಮೋಸ ಆಗಿರೋದಂತೂ ನಿಜ. ನೋಡುವ ಎಂತಾಗ್ತದೆ ಅಂತ ಹೇಳಿ, because ಇವಾಗ ಎಲ್ಲ.